ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಾ ಆಸ್ಪತ್ರೆಯಲ್ಲಿ ರೋಗಿಗಳ ಗೋಳು ಕೇಳುವವರು ಯಾರು? ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೇಸ್ ಪೇಪರ್ ಮಾಡುವ ಕೌಂಟರ್ನಲ್ಲಿ ಒಬ್ಬರೇ ಸಿಬ್ಬಂದಿ ಇರುವುದರಿಂದ ಹಳ್ಳಿಯಿಂದ ಬರುವಂತಹ ಸಾರ್ವಜನಿಕರು ರೋಗಿಗಳಿಗೆ ಬೆಳಗ್ಗೆ ಸರತಿ ಸಾಲಲ್ಲಿ ನಿಂತು ಸುಸ್ತಾಗಿ ಹೋಗುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಬೆಳಗ್ಗೆಯಿಂದಲೇ ಸರತಿ ಸಾಲಲ್ಲಿ ನಿಂತರೂ ಕೂಡ ಸಿಗದ ಕೇಸ್ ಪೇಪರ್ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮುಖ್ಯ ವೈದ್ಯಾಧಿಕಾರಿ ವಿ ಎಸ್ ಮುದೇಗೌಡರ್ ಮಾತನಾಡಿ, ನಮ್ಮ ಆಸ್ಪತ್ರೆಯಲ್ಲಿ ಐದು ಡಿಇಒಗಳು ಇದ್ದರು. ಆದರೆ ಸರ್ಕಾರದ ಆದೇಶದಂತೆ ರಾಜ್ಯದಲ್ಲಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಹತ್ತು ಡಿಇಒಗಳು ಇದ್ದಲ್ಲಿ ಐದು ಇಡಬೇಕು ಹಾಗೂ ತಾಲೂಕಾ ಆಸ್ಪತ್ರೆಗಳಲ್ಲಿ ಐದು ಡಿಎಒಗಳು ಇದ್ದಲ್ಲಿ ನಾಲ್ಕು ಡಿಇಒ ಸಿಬ್ಬಂದಿಗಳನ್ನು ತೆಗೆದು ಒಬ್ಬ ಡಿಇಒಗಳನ್ನು ಇಡಲು ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಈ ಥರ ತೊಂದರೆ ಉಂಟಾಗುತ್ತಿದೆ. ನಾವು ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದೇವೆ, ನಮಗೆ ಸಿಬ್ಬಂದಿಗಳ ಕೊರತೆ ಇದೆ ಅಂತ. ಮುಂದೆ ಸರ್ಕಾರದಿಂದ ಏನು ಆದೇಶ ಬರುತ್ತೆ ಅದನ್ನು ನೋಡಿ ಮುಂದೆ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಸಿಬ್ಬಂದಿಗಳ ಕೊರತೆಯಿಂದಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬರುವಂತಹ ರೋಗಿಗಳು ಕೇಸ್ ಪೇಪರ್ ಬೇಗ ಸಿಗಲಾರದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ಬಂದೇವ್ರಿ ಮಾನಂದ ಶ್ರೀಶೈಲ್ ಮುಲ್ದೂರ್ ರೀ. ನಾವು ಬನ್ನಟ್ಟಿಂದ ಪೇಷಂಟನ್ನ ಬಂದೇವ್ರಿ ನಾವು ಅಲ್ಲಿದ. ಮತ್ತು ಅಲ್ಲಿ ಮ್ಯಾಲೆ ಚೀಟಿ ಬೇಡತ್ತಾರ ನಮಗೆ ರೀ. ಆ ಚೀಟಿ ತೊಗೊಡ್ತಕ ನಮ್ಗೇನು ಕೊಡೋದಿಲ್ಲ ರೀ ಅವ್ರು. ಅಂದ್ರೆ ರೀ ನಮ್ಮದು ನಾವು ಮ ಪೇಷಂಟ್ ಅದೀವಿ ರೀ, ನಾವು ಗುಳ್ಗೆ ತೊಗೋತೀವಿ ಮ್ಯಾಲಿಂದ. ಅದಕ್ಕೆ ಹಿಂಗಾಗಿ ನಮ್ಗೆ ಈಗ ಇಷ್ಟು ತ್ರಾಸ ಆಗತ್ತೆ. ಬೆಳಗ್ಗಿಂದ ನಾಷ್ಟ ಸಲ ಬಂದಿಲ್ಲ ರೀ ನಮ್ಮ ಬನ್ನಟ್ಟಿಂದ ಬಂದು. ಮತ್ತು ಹಿಂಗಾದ್ರೆ ಹೆಂಗೆ ರೀ? ಹಿಂಗೆ ಇವಾಗ ಕೂತಿದೀವಿ ರೀ, ಇನ್ನೂ ನಮಗೆ ಇನ್ನೂ ಪಾಳೆ ಬರಂಗಿಲ್ಲತ್ರಿ.
ಈಗ ಏನಾಗತ್ತಾರೆ ಅವರು?
ಈಗ ಏನಂತಾರೆ ರೀ, ಇನ್ನೂ ಚ ಪಾಳೆ ಬರ್ತಕ ಪಾಳೆ ಬರೋಣ ತಗೋರಿ ನೀವು ತಗೋ ಕೇಳತ್ತಾರ ಅವ್ರು. ಪಾಳೆ ಬರ್ತಕ ನಾವು ಚೀಟಿ ಕೊಡಂಗಿಲ್ಲ ಅಂತಾರೆ. ಒಬ್ರ ಅದೀವಿ ನಾವು, ಏನು ಮಾಡೋಣ ಅಂತ ಕೇಳ್ತಾರೆ ಅವ್ರು. ಏನು ಮಾಡ್ಬೇಕು ನಾವು? ನಾವು ಮತ್ತೆ ವಾಪಸ್ ಹುಡುಗರ್ನ ಬಿಟ್ಟು ಬಂದೇವ್ರಿ. ಹುಡುಗರು ನೋಡ್ಬೇಕ್ರಲ್ಲ ನಾವು. ನಾವು ಪೇಷಂಟ್ ಅದೀವಿ ಅಂತೇಳಿ ನಮಗೆ ಇಲ್ಲಿ ನಮಗೆ ನಾವು ಅಲ್ಲಿಂದ ಬರ್ಬೇಕಾದ್ರೆ ನಮ್ಗೆ ಅವ್ರ ಸರ್ಗಳು ಕರೆದಿಂದ ನಾವು ಬರ್ತೀವಿ.
ನಾ ಜಮಖಂಡಿ ತಾಲೂಕು ನಾಗನೂರಿಂದ ಮಾತಾಡಿದ್ರಿ. ನಾವು ಮುಂಜಾನೆ ಎಂಟು ಗಂಟೆಗಿಂತ ಕೂತಿದ್ದೀರಿ ನಾವು. ಮತ್ತು ನಮಗೆ ಪಾಳಿನೂ ಸಿಕ್ಕಿಲ್ರಿ. ನಮ್ಗೆ ಶುಗರ್ ಪೇಷಂಟ್ ರೀ ನಾವು. ನಮ್ಮ ಮನೆಯಲ್ಲಿ ಅನಿವಾರ್ಯ ಐತ್ರಿ. ಮತ್ತು ಕೆಲಸ ಮಾಡೋರು ಯಾರು ಇಲ್ರಿ. ಸಣ್ಣ ಹುಡುಗರ್ನ ಹಡದ್ ಬಾಂಚಾರ್ನ ಮನ್ಯಾಗ ಬಿಟ್ಟ ನಾವು ಬಂದಿದ್ದೀರಿ ಸರ್. ನಮಗೆ ಮೂರು ಮಂದಿನ ಅಲ್ಲಿ ಹಾಕಿಸಿಂದ ನಮ್ ಜಲ್ದಿ ಜಲ್ದಿ ಟಿಕೆಟ್ ಮಾಡಂಗ ಮಾಡ್ರಿ ನೀವು ಅಲ್ಲಿ.
ಈಗ ಎಷ್ಟು ಜನ ಅದಾರ ಇಲ್ಲಿ?
ಒಬ್ರ ಅದಾರ ಸರ್ ಅಲ್ಲಿ, ಒಬ್ರ ಅದಾರ, ಒಬ್ರ ಅದಾರ ಸರ್, ಯಾರು ಇಲ್ರಿ ಸರ್.
ಈ ಬೆಳಗ್ ಬೆಳಗ್ಗಿಂದ ಒಬ್ಬರು ಅದಾರ ರೀ. ಈಗ ಏನಾಗೈತ್ರಿ? ಈಗ ಎಲ್ಲಿ ಹೋಗ್ಯಾರ ಅವರು?
ನಾವು ಸರ್ಕಾರ ದವಾಖಾನಿ ಸ್ವಲ್ಪ ಬಡ್ರು, ಅಂಧವಿಕಲರು, ರೋಗಿಷ್ಟ್ರು ನಾವೆಲ್ಲರೂ ಬರ್ತೀರಿ ಸರ್. ಇಲ್ಲಿ ಬಂದ್ರೆ ನಮ್ಗೆ ಇಲ್ಲಿ ಪ್ರಯೋಜನ ಏನೈತ್ರಿ ಸರ್? ಇಲ್ಲಿ ಖಾಸಗಿ ತೋರ್ಸೋದೇನ, ಇಲ್ಲಿ ಬಂದ್ ನಿಂದ್ರದೇನ್ರಿ ಸರ್? ಎಲ್ಲ ಒಂದ ಆತ್ರಿ ಸರ್ ಇದ.
ಈಗ ಎಲ್ಲಿ ಹೋಗ್ಯಾರ ಅವರು?
ಅವ್ರು ಊಟಕ್ಕೆ ಹೋಗಿ ಹೋಗ್ಯಾರ ಸರ್.
ಎಷ್ಟು ಗಂಟೆಗೆ ಬರುತ್ತಂತ ಹೇಳ್ಯಾರಿ?
ಅವ್ರು ಮೂರು ಗಂಟೆಗೆ ಬರ್ತೀವಿ ಅಂದಾರ ಸರ್.
ಈಗ ಎಷ್ಟು ಜನ ಅದಿರಿ ನೀವು ಇಲ್ಲೆಲ್ಲ?
ಮುಂಜಾನೆಂದ್ರೆ ಒಂದು ಎರಡು ಮೂರು ನೂರು ಪೇಷಂಟ್ ಅದಾವ್ರಿ ಸರ್. ಮುಂಜಾನೆಯಿಂದ ಒಂದು ಎರಡು ಮೂರು ನೂರು ಪೇಷಂಟ್ ಅದಾವ. ನಮ್ಮ ಪಾಳಿನ ಬಂದಲ್ರಿ.
ನೀವು ಎಷ್ಟು ಗಂಟೆಗೆ ಬಂದಿರಿ ಇಲ್ಲಿ?
ನಾವು ಇಲ್ಲಿ ಎಂಟು ಗಂಟೆಗೆ ಅಂದ್ರೆ ಒಂದು ಚೀಟಿಗೆ ಹತ್ತು ಪಾಳಿಗೆ ನಿಂತಿದ್ರಿ ಸರ್.
ಇನ್ನೂವರೆಗೂ ಪಾಳೆ ಬಂದಿಲ್ಲ ನಿಮ್ಗೆ?
ನಾ ಬಂದಿಲ್ರಿ ಪಾಳೆ.
ನಮಸ್ಕಾರ ಸರ್, ನನ್ನ ಹೆಸರು ಅಯ್ಯೂಬ ಗದಗ ಅಂತ ಕೇಸಿ ಸರ್. ಸರ್, ನಾನು ಸರ್ಕಾರಿ ಆಸ್ಪತ್ರೆ ಒಳಗೆ ಒಂದು ಸಮಾಜ ಸೇವಾನು ಮಾಡ್ತೇನೆ ಸರ್. ಮತ್ತು ಸಾಹೇಬ್ರಿಗೂ ಏನಾರ ಗುಳಿಗೆ ಪಳಿಗೆ ಕೆಲವು ಮ್ಯಾಲಿನ ಅಧಿಕಾರಿಗಳಿಗೂ ಒಂದು ಸ್ವಲ್ಪ ಹೋಗಿ ಭೇಟಿ ಹಾಕಿರ್ತೀನಿ ಮ್ಯಾಗಿನ ಮೇಲೆ. ಮತ್ತು ಇವತ್ತು ನಾನು ಇವ್ರ ಜೊತೆಯಲ್ಲಿ ಏನೈತಿ ಇಲ್ಲಿ ಒಂಬತ್ತು ಗಂಟೆಗೆ ನಾನು ಇಲ್ಲಿ ಬಂದೀನಿ ಸರ್. ಇವಾಗ ನಾನು ಬರೋದು ನಾಲ್ಕನೇ ಐದನೇ ಸಲ ಇಲ್ಲಿ ಬರೋದು. ಅವು ಸಣ್ಣ ಸಣ್ಣ ಕೂಸು ತೊಗೊಂಡು ಕೂತಾರು. ಮುಂದೆ ಅಲ್ಲಿ ಅಧಿಕಾರಿಗಳಿಗೆ ಹೋಗಿ ಭೇಟಿ ಆಗಂಟ್ಲೆ ಏನೈತಿ, ಏ ಕೊಡಾಕತ್ತಾರಲ್ಲ ಕೊಡಾಕ ಯಾಕೆ ಕೊಡಾಕತ್ತಾರು, ಏನು ಕೊಡಾಕತ್ತಾರ ಕೇಳ ಅಂಟ್ಲೆ ಅಲ್ಲಿ ನಾಲ್ಕು ಐದು ಜನ ಇದ್ದಲ್ಲಿ ಒಬ್ರು ಮಾತ್ರ ಚೀಟಿ ಮಾಡಾಕತ್ತಾರ. ಇದು ಚೀಟಿ ಕೊಡುವ ತಕ ಏನೈತಿ, ಡಾಕ್ಟರ್ಗಳು ಊಟ ಟೈಮ್ ಆಕೈತಿ, ಮನೆಗೆ ಹೋಗ್ತಾರ. ಪೇಷಂಟ್ಗೆ ಅನಾಹುತ ಆತಂದ್ರೆ ಅದ್ರ ಜವಾಬ್ದಾರಿ ಯಾರು? ನಾಳೆ ಇದಕ್ಕೆ ಏನಾರೇ ತೊಂದರೆ ಆತಂದ್ರ ನಾವು ಎರಡು ದಿವ್ಸ ಟೈಮಿಂಗ್ ಕೊಡ್ತೀವಿ ಸಾಹೇಬ್ರೆ, ಜಿಲ್ಲಾ ಆರೋಗ್ಯ ಡಿ ಎಚ್ ಎ ಸಾಹೇಬ್ರಿಗೆ. ಎರಡು ದಿವ್ಸ ಒಳಗೆ ಬಂದ ಜಮಖಂಡಿಗೆ ಎಮ್ ಸಿ ಎಚ್ ಮುಂದೆ ಈ ದವಾಖಾನೆ ಇದು ಇದು ಏನು ಚೀಟಿ ಕೊಡಾಕತ್ತಾರ ಇದ್ರದ್ದು ತಾವು ಸರ್ವೆ ಮಾಡ್ಲಿಕ್ಕಂದ್ರ ನಾಡ್ದು ಏನೈತ್ರಿ, ನಾವು ಒಬ್ಬನ ಆಗ್ಲಿನ ಸವನು ಅಲ್ಲಿ ಸತ್ಯಾಗ್ರಹ ಕೊಡಿರ್ತೇನೆ ಅಂತ ನಮ್ಮ ದೇವರನ್ನ ಮಾಡಿ ನಿಮಗೆ ಹೇಳ್ತೇನೆ ನಾನು. ಇದು ಇಪ್ಪತ್ನಾಲ್ಕು ತಾಸು ಒಳಗಂತ ಇದಕ್ಕೊಂದು ಏನಾರ ಒಂದು ಕೊಡಬೇಕು. ಮೊದಲ ಸಿಬ್ಬಂದಿ ಇಲ್ಲ ಸಿಬ್ಬಂದಿ ಇಲ್ಲ ಅಂತ ಕೇಸಿ ಕರ್ನಾಟಕದ ಎಲ್ಲ ಗೊತ್ತೈತೆ, ಎಲ್ಲ ಸಾಕಷ್ಟು ನಾಲ್ಕು ವರ್ಷ ಇದ ನಡ್ದೈತಿ. ಇದ್ರಾಗ ಮತ್ ನಾಲ್ಕು ಮಂದಿಗೆ ತೆಗಿತಾರ ಅಂದ ಬಳಕ ದವಾಖಾನೆ ಇಡ್ತಾರೋ ಇನ್ ಕೀಲಿ ಹಾಕೊಂಡು ಹೋಗೋ ಲೆಕ್ಕನಾಗದರೋ ಅವ್ರ ಕೇಳಬೇಕಾಗಿತ್ತು. ಹಿಂಗ ಕೇಳಂಗಿಲ್ಲ. ಹೆಲ್ತ್ ಮಿನಿಸ್ಟರ್ ಅಲ್ಲಿ ಈಗ ಸ್ಟೇಜಿಗೆ ಬರ್ಬೇಕು, ಡಿ ಎಚ್ ಬರ್ಬೇಕು ಎರಡು ದಿವ್ಸನಾಗ. ಬರ್ಲಿಕ್ಕಂದ್ರೆ ಮಾತ್ರ ನಾವು ನನ್ನ ಸಂಘಕ್ಕೆ ತಗೊಂಡು ನಾನು ಅಲ್ಲಿ ಸ್ಟ್ರೈಕ್ ಕುಂಡ್ತೀನಿ ಅಂತ ಕೇಸಿಂದ ಇವ್ರ ಪರವಾಗಿ ಏನೈತಿ ತಾವು ಪತ್ರಕರ್ತರಿಗೆ ನಾವು ವಿನಂತಿ ಮಾಡ್ತೇನೆ ಸರ್.
ನಾವೆಲ್ಲ.
ಡಾಟಾ ಎಂಟ್ರಿ ಆಪ್ರೇಟರ್ಗಳು ಅಂತೀವಿ. ಅವರು ನಮ್ಮಲ್ಲಿ ಐದು ಜನ, ಏನು ಐದು ಜನರಲ್ಲಿ ತಾಲೂಕು ಮಟ್ಟದ ಆಸ್ಪತ್ರೆಗಳಿಗೆ ಐದರೊಳಗೆ ಒಬ್ಬರನ್ನ ಉಳಿಸ್ಕೊಡ್ರಿ, ಇನ್ನು ನಾಲ್ಕು ಮಂದಿನ ತೆಗೆದು ಹಾಕ್ರಿ ಅಂತ ಒಂದು ಡಿ ಡಿ ಇ ಹೆಲ್ತ್ ಅವರು ಒಂದು ಡಿ ಎಚ್ ಅವರಿಗೆ ಕಳಿಸಿದಂಥ ಮೇಲ್ನ ಒಂದು ಪ್ರತಿ ವಾಟ್ಸಪ್ ಗುಂಪಿನಲ್ಲಿ ಹರಿದಾಡ್ತಾ ಇದೆ. ಅದು ಆದೇಶ ರೂಪದಲ್ಲಿ ನಮಗೆ ಇನ್ನೂ ಬಂದಿಲ್ಲ. ಆದರೆ ಅವ್ರು ಅದನ್ನು ನೋಡಿ ನಮ್ಮ ಡಾಟಾ ಎಂಟ್ರಿ ಆಪ್ರೇಟರ್ಗಳು ಸ್ವಲ್ಪ ಆತಂಕಕ್ಕೊಳಗಾಗಿ ನಮ್ಮನ್ನು ತೆಗಿತಾರೇನೋ ಅಂಥೇಳಿ ಆತಂಕಕ್ಕೊಳಗಾಗಿ ನಮ್ಮ ಆಫೀಸಿಗೆ ಬಂದಿದ್ದರು. ಸೊ ನಾನು ಹಾಗೆ ಹೇಳಿದ್ದೀನಿ, ಏನಂತಂದರೆ ಇನ್ನೂ ನಮ್ಗೆ ಡಿ ಎಚ್ ಅವ್ರು ಆದೇಶ ಮಾಡಿಲ್ಲ, ನೋಡೋಣ ಏನು ಆದೇಶ ಬರ್ತೈತಿ. ನೀವು ಅವರು ಬಾಗಲಕೋಟೆಗೆ ಹೋಗ್ತೀವಿ, ನಮ್ಮ ಜನ ಎಲ್ಲ ಈ ವಿಷಯವಾಗಿ ಸೇರ್ಕೊಂಡಿದ್ದಾರೆ ಅಲ್ಲಿ ಬಾಗಲಕೋಟೆಲಿ, ನಾವು ಹೋಗ್ತೀವಿ ಅಂತ ಹೇಳಿದರು. ಅದಕ್ಕೆ ನಾನೇನು ಹೇಳಿದೆ, ನಮ್ಮ ಆಸ್ಪತ್ರೆಯಲ್ಲಿ ಸ್ವಲ್ಪ ಜನಸಂದಣಿ ಭಾಳ ಇದೆ, ನೀವು ನಾಲ್ಕು ಮಂದಿ ಒಳಗೆ ಇಬ್ಬರು ಹೋಗ್ರಿ, ಇಬ್ಬರು ಇಲ್ಲಿ ಮತ್ತು ನಿಮ್ಮ ಕೆಲಸನೂ ನಡೀಲಿ, ಜನಸಂದಣಿ ಗದ್ದಲ ಗಲಾಟೆ ಆಗಬಾರ್ದು ಅಂಥೇಳಿ ಆ ರೀತಿ ಸೂಚನೆ ಕೊಟ್ಟಿದ್ದೀನಿ. ಹಿಂದೆ ಇವ್ರಿಗೆ ಒಂದು ಗೂಗಲ್ ಮೀಟ್ ಒಂದು ಮೀಟಿಂಗ್ ಆಯಿತು. ಡಿ ಡಿ ಇ ಹೆಲ್ತ್ ಅವರು ಮತ್ತು ನಮ್ಮ ಎಲ್ಲ ಆಡಳಿತ ವೈದ್ಯಾಧಿಕಾರಿಗಳು, ಕರ್ನಾಟಕ ರಾಜ್ಯದ ಎಲ್ಲ ಆಡಳಿತ ವೈದ್ಯಾಧಿಕಾರಿಗಳು ಈ ರೀತಿ ತೆಗೆದ್ರೆ ತೆಗಿ ತೆಗಿತೀವಿ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ಅವರ ಸೇವೆ ನಮಗೆ ಅವಶ್ಯ ಇದೆ, ಅವ್ರನ್ನ ತೆಗೆದ್ರೆ ಇಲ್ಲಿ ತುಂಬ ಕಷ್ಟ ಆಗ್ತೈತಿ ಅನ್ನೋ ರೀತಿಯಲ್ಲಿ ಎಲ್ಲ ಆಡಳಿತ ವೈದ್ಯಾಧಿಕಾರಿಗಳು ಕರ್ನಾಟಕ ರಾಜ್ಯದಾದ್ಯಂತ ಇರುವವರು ಅವ್ರನ್ನ ಮುಂದುವರಿಸಬೇಕು ಅಂತೇಳಿ ನಾವು ಆ ಮೀಟಿಂಗಲ್ಲಿ ಆಗ್ರಹ ಮಾಡಿದ್ದೀವಿ. ನಂತರ ಪತ್ರ ರೂಪದಲ್ಲಿ ಕೂಡ ನಾವು ನಮ್ಮ ಡಿ ಎಚ್ ಅವರಿಗೆ ಹೇಳಿದ್ದೀವಿ, ಅವ್ರನ್ನ ತೆಗೆದ್ರೆ ಜನಸಂದಣಿ ಮತ್ತು ಅವ್ರು ಮಾಡುವಂಥ ಅನೇಕ ಈ ಕಾರ್ಯಕ್ರಮಗಳು ತೊಂದರೆ ಆಗ್ತಾವಂಥೇಳಿ ಅವ್ರನ್ನ ಉಳಿಸ್ಕೊಳ್ಳೋದೇ ಸೂಕ್ತ ಅಂತ ಕೂಡ ನಾವು ಪತ್ರ ಕೂಡ ಬರೆದಿದ್ದೀವಿ. ಆದರೂ ಸರ್ಕಾರ ಏನು ನಿರ್ಧಾರ ತಗೋತೈತಿ ನೋಡೋಣ ಅಂತ. ಅಲ್ಟಿಮೇಟ್ಲಿ ಉಳಿಸ್ಕೊಂಡ್ರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ.